Varamahalakshmi ಹಬ್ಬಕ್ಕೆ ಅಥವಾ ವ್ರತಕ್ಕೆ ಬೇಕಾಗಿರುವಂಥ ಸಾಮಗ್ರಿ. ಫಸ್ಟಿಗೆ ನಾವು ಅರಿಶಿನ ಕುಂಕುಮ ಪ್ಯಾಕೆಟು, ದೊಡ್ಡ ದೊಡ್ಡದು ಪ್ಯಾಕೆಟ್ ಬೇಕಾಗ್ತದೆ. ಅದ್ರ ಜೊತೆಲಿ ಚಿಕ್ಕ ಚಿಕ್ಕ ಪ್ಯಾಕೆಟ್ ಸಹ ನೀವು ತೊಗೊಳ್ಬೇಕು. ಬಂದ ಮುತ್ತೈದರಿಗೆ ಕೊಡಲಿಕ್ಕೆ ಮತ್ತು ನಾವು ದೇವರಿಗೆ ಉಡಿ ತುಂಬಲಿಕ್ಕೆ, ಅದರಲ್ಲಿ ಪ್ಲೇಟಲ್ಲಿ ಇಡಲಿಕ್ಕೆ ಸಹ. ಆಮೇಲೆ ಹಸಿರು ಕಲರ್ ಬಳೆ ದೇವರಿಗೆ ಉಡಿ ತುಂಬಲಿಕ್ಕೆ ಮತ್ತು ಬಂದ ಮುತ್ತೈದರಿಗೆ ಕೊಡಲಿಕ್ಕೆ ಸಹ ಒಂದು ನಾಲ್ಕೈದು ಡಜನ್ ಆದರೂ ಬೇಕಾಗ್ತದೆ. ಅದ್ರ ಜೊತೆಲಿ ರಂಗೋಲಿ ಪುಡಿ ಬೇಕು, ಅಕ್ಕಿ ಹಿಟ್ಟು ಬೇಕಾಗ್ತದೆ, ಅಕ್ಕಿ ಬೇಕಾಗ್ತದೆ. ಅಂದರೆ ಸ್ವಲ್ಪ ಮಂತ್ರಾಕ್ಷತೆ ಮಾಡಲಿಕ್ಕೆ ಮತ್ತು ಕಳಶಕ್ಕೆ ತುಂಬಲಿಕ್ಕೆ, ಪ್ಲೇಟಲ್ಲಿ ಇಡಲಿಕ್ಕೆ ಅದಕ್ಕೆಲ್ಲ ಅಕ್ಕಿ ಬೇಕಾಗ್ತದೆ. ಫ್ರೂಟ್ಸ್ ಬೇಕು, ಒಂದು ಐದು ಬಗೆಯ ಹಣ್ಣು ಬೇಕು, ಅದರಲ್ಲಿ ದಾಳಿಂಬೆ ಅಂತೂ ಬೇಕೇ ಬೇಕಾಗ್ತದೆ. ತೆಂಗಿನಕಾಯಿ, ಆಮೇಲೆ ಗೋಮೂತ್ರ, ಲಾವಂಚ ಬೇರು, ಡ್ರೈ ಫ್ರೂಟ್ಸು ಮತ್ತು ಅರಿಶಿನ ಕೊಂಬು ಪ್ಲಸ್ ದಾರ ಬೇಕು ಅರಿಶಿನ ಕೊಂಬೆಲ್ಲ ಕಟ್ಟಲಿಕ್ಕೆ. ಆಮೇಲೆ ಬಾಳೆಕಂಬ, ದೀಪದ ಕಂಬ, ನಂದಾದೀಪ, ನಿಮ್ಮ ಹತ್ರ ಕಾಮಾಕ್ಷಿ ದೀಪ ಇದ್ದರೆ ಅದನ್ನು ಸಹ ನೀವು ಫಸ್ಟಿಗೆ ಹಚ್ಚಿಡಿ. ಮಾವಿನ ಎಲೆ, ವೀಳ್ಯದೆಲೆ, ಅಡಿಕೆ, ಆಮೇಲೆ ಲಾವಂಚ ಬೇರು ಬೇಕಾಗ್ತದೆ. ದೇವರ ಫೋಟೋ ಇಲ್ಲ ಅಂತೇಳಿದರೆ ವಿಗ್ರಹ ಸಹ ನೀವು ಇಟ್ಕೊಳ್ಬೋದು. ಅದರ ನಂತರ ಕಳಸ ಬೇಕಾಗ್ತದೆ. ಇದು ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿ, ಯಾ ಮೂರಲ್ಲಿ ಯಾವುದಾದ್ರೂ ಇಡ್ಬೋದು. ಸ್ಟೀಲಿದು ಇಡ್ಲಿಕ್ಕೆ ಹೋಗಬೇಡಿ. ಆಮೇಲೆ ಬ್ಲೌಸ್ ಪೀಸ್ ಬೇಕಾಗ್ತದೆ ದೇವರಿಗೆ ಇಡಲಿಕ್ಕೆ, ಉಡಿ ತುಂಬಲಿಕ್ಕೆ, ಬಂದ ಮುತ್ತೈದರಿಗೆ ಕೊಡಲಿಕ್ಕೆ. ಅದು ನೀವೆಷ್ಟಂತೇಳಿ ನೋಡ್ಕೊಂಡು ತನ್ನಿ. ನಂತರ ಸೀರೆ ನೀವು ಇಡೋದಿದ್ದರೆ ಅಥವಾ ದೇವರಿಗೆ ಉಡ್ಸೋದಿದ್ದರೆ ಸೀರೆ ತನ್ನಿ. ಆಮೇಲೆ ನೀರು ಬೇಕಾಗ್ತದೆ, ಶುದ್ಧವಾದಂಥ ನೀರು ತಂಬಿಗೆಗೆ ತುಂಬಲಿಕ್ಕೆ, ಅಂದರೆ ಕಳಶಕ್ಕೆ ತುಂಬಲಿಕ್ಕೆ. ದೀಪ, ಗಂಟೆ, ದೀಪದ ಬತ್ತಿ, ಕರ್ಪೂರ, ಹೂಬತ್ತಿ, ಆಮೇಲೆ ತಟ್ಟೆ, ಆರತಿ ತಟ್ಟೆ ಸಹ ಬೇಕಾಗ್ತದೆ. ಒಂದು ನಾಲ್ಕೈದು ತಟ್ಟೆ ಆದರೂ ಬೇಕಾಗ್ತದೆ. ಆಮೇಲೆ ಮಣೆ ಕುತ್ಕೊಳ್ಳಿಕ್ಕೆ, ದೇವರಿಗೆ ಇಡಲಿಕ್ಕೆ ಒಂದು ಪೀಠ, ಪೀಠ ಇಲ್ಲ ಅಂತ ಹೇಳಿದರೆ ಮಣೆ ಸಹ ಇಟ್ಕೊಳ್ಬೋದು. ಪಂಚಾಮೃತ ಮಾಡಲಿಕ್ಕೆ ಏನೆಲ್ಲ ಬೇಕಂತೇಳಿ ಅದನ್ನೆಲ್ಲ ನೀವು ರೆಡಿ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಹಾಲು, ಸಕ್ಕರೆ, ತುಪ್ಪ, ಜೇನುತುಪ್ಪ, ಮೊಸರು. ಸಕ್ಕರೆ ಬದಲಿಗೆ ಕಲ್ಲು ಸಕ್ಕರೆ ಸಹ ನೀವು ಹಾಕ್ಬೋದು. ಗೆಜ್ಜೆ ವಸ್ತ್ರ ಮರಿದೇನೆ ಹಾಕಬೇಕು. ಉದ್ಧರಣೆ ಬೇಕು. ಆಮೇಲೆ ವರಮಹಾಲಕ್ಷ್ಮಿ ದೇವರದ್ದು ಪುಸ್ತಕ ಬೇಕಾಗ್ತದೆ. ನೀವು ಗಣೇಶನ ಮೂರ್ತಿ ಅಥವಾ ವಿಗ್ರಹ ಇಟ್ಟರೆ ಸಹ ಆಗ್ತದೆ. ಅದರ ಬದಲಿಗೆ ನೀವು ಒಂದು ತೆಂಗಿನಕಾಯಿ ಅಥವಾ ವೀಳ್ಯದೆಲೆ, ಬಟ್ಟಲು ಅಡಿಕೆ ಅದು ಉಂಟಲ್ಲ, ಅದನ್ನು ಇಟ್ಟು ಸಹ ನೀವು ಗಣೇಶನ ಮೂರ್ತಿ ಅಂತೇಳಿ ನೀವು ಅದನ್ನು ಪೂಜೆ ಮಾಡ್ಬೋದು. ಐದು ಬಗೆಯ ಹೂವು ಬೇಕಾಗ್ತದೆ. ಪರಿಮಳದ ಹೂವು ಸಿಕ್ಕಿದರೆ ತುಂಬ ಒಳ್ಳೆಯದು, ಮಲ್ಲಿಗೆ, ಜಾಜಿ ಹೂವೆಲ್ಲ. ಇನ್ನು ಕಮಲದ ಹೂವು ಸಿಕ್ಕಿದರೆ ತುಂಬ ಒಳ್ಳೆಯದು. ಕೆಂಪು ಹೂವು ಸಿಕ್ಕಿದರೆ ಖಂಡಿತ ತಂದು ದೇವರಿಗೆ ಸಮರ್ಪಣೆ ಮಾಡಿ. ಕೆಂಪು ಅಂತೇಳಿದರೆ ಸಹ ತುಂಬ ಇಷ್ಟ ವರಮಹಾಲಕ್ಷ್ಮಿ ತಾಯಿಗೆ. ಪೂಜೆ ಮಾಡುವ ವಿಧಾನ: ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ, ಅದರ ನಂತರ ಸೂರ್ಯೋದಯದಿಂದ ಉಪವಾಸ ಸ್ಟಾರ್ಟ್ ಆಗ್ತದೆ. ಸೂರ್ಯಾಸ್ತ ಆಗೋ ತನಕ ಪೂಜೆ, ಅಂದರೆ ಹಾಲು, ಹಣ್ಣು ಆ ಥರದ್ದೆಲ್ಲ ತೊಗೊಳ್ಬೋದು ಫುಡ್ಡು. ಮುಗಿಯುವ ಅಂದರೆ ಪೂಜೆ ಮುಗಿಯೋ ತನಕ ಆ ಥರ, ಅಂದರೆ ಇದು ಅಕ್ಕಿದು ಅಂಥದ್ದೆಲ್ಲ ಫುಡ್ ತಿನ್ನಬಾರ್ದು.
ಆಮೇಲೆ ಗಂಗಾಜಲ ಅಥವಾ ಗೋಮೂತ್ರದಿಂದ ಪೂಜಾ ಸ್ಥಳವನ್ನು ಶುದ್ಧ ಮಾಡಬೇಕು. ಮರದ ಮಣೆ ಅಥವಾ ಪೀಠದ ಮೇಲೆ ನೀರಿನಲ್ಲಿ ಬೆರೆಸಿದ ಅರಿಶಿಣವನ್ನು ಹಚ್ಚಿ ಮತ್ತು ಅಕ್ಕಿ ಹುಡಿಯಿಂದ ರಂಗೋಲಿ ಬಿಡಿಸ್ಬೇಕು. ಆ ರಂಗೋಲಿ ಅಂದರೆ ಅಷ್ಟದಳ ಬಿಡಿಸ್ಬೇಕಾಗ್ತದೆ ಅದರ ಮೇಲೆ. ನಂತರ ಪೀಠದ ಮಧ್ಯದಲ್ಲಿ ಸ್ವಲ್ಪ ಅಕ್ಷತೆ ಹಾಕಿ ಅದರ ನಂತರ ಅದರ ಮೇಲೆ ಇದು ಹಿತ್ತಾಳೆದು ಅಥವಾ ತಾಮ್ರದ್ದು ಅಥವಾ ಬೆಳ್ಳಿದು ತಟ್ಟೆಯನ್ನು ಇಟ್ಕೊಳ್ಬೇಕು. ತಟ್ಟೆ ತುಂಬ ಅಕ್ಕಿಯನ್ನು ಸಮವಾಗಿ ಹರಡಿಟ್ಕೊಳ್ಬೇಕು. ಆಮೇಲೆ ಅರಿಶಿಣ ಮತ್ತು ಕುಂಕುಮವನ್ನು ಕಲಶಕ್ಕೆ ಹಚ್ಕೊಳ್ಬೇಕಾಗ್ತದೆ. ಆ ಕಳಶವನ್ನು ತಟ್ಟೆಯ ಮಧ್ಯದಲ್ಲಿ ಇರಿಸ್ಕೊಳ್ಬೇಕು. ಕಲಶಕ್ಕೆ ನೀರು ತುಂಬಬೇಕು. ಅಕ್ಕಿ ಹಾಕೋರು ಅಕ್ಕಿ ಸಹ ಹಾಕ್ಕೊಳ್ತಾರೆ ಅಥವಾ ನೀರು ಹಾಕ್ಕೊಳ್ಬೋದು. ಕಳಶದ ಮೇಲೆ ಇಡೀ ತೆಂಗಿನಕಾಯಿ ಹೇಳಿದರೆ ಆ ತೆಂಗಿನಕಾಯಿಯನ್ನು ಕ್ಲೀನಾಗಿ ಅದರ ಮೇಲಿರುವಂಥ ನಾರೆಲ್ಲ ತೆಗಿಬೇಕು, ಜುಟ್ಟ ಇಡಬೇಕು, ನಾರು ಮಾತ್ರ ತೆಗಿಬೇಕು. ಅದಕ್ಕೆ ಅರಿಶಿಣದಿಂದ ಫುಲ್ಲು ನಾವು ಅರಿಶಿಣವನ್ನು ಹಚ್ಚಿ ಅದಕ್ಕೆ ಕುಂಕುಮದಲ್ಲಿನ ಈಗ ಹಣೆಗೆ ನಾವು ಕುಂಕುಮ ಹಚ್ತೇವಲ್ವ, ಅದೇ ಥರ ಹಚ್ಚಬೇಕಾಗ್ತದೆ. ನಾನು ನೋಡಿ ಇಲ್ಲಿ ಸರಿ ಕಾಣೋದಿಲ್ಲ, ಆ ಥರ ಹಚ್ಚಬೇಕಾಗ್ತದೆ ತೆಂಗಿನಕಾಯಿಗೆ. ತೆ ಅದರ ನಂತರ ಅದನ್ನು ಕಳಶದ ಮೇಲೆ ನಾವು ಇಟ್ಕೊಳ್ಳೋಕ್ಕಿಂತ ಮೊದಲು ಆ ನೀರಲ್ಲಿ ಅಕ್ಕಿ ಅಂದರೆ ಅಕ್ಷತೆ, ಅರಿಶಿಣ, ಕುಂಕುಮ, ಹೂವು, ಬೆಳ್ಳಿ ನಾಣ್ಯ ಇದ್ದರೆ, ಇಲ್ಲ ಅಂತೇಳಿದರೆ ಐದು ರೂಪಾಯಿ ಕಾಯಿನ್ಸ್ ಅದರಲ್ಲಿ ಹಾಕ್ಬೋದು. ಹಾಗೆಯೇ ಅಡಿಕೆ ಅದು ಸಹ ಅದಕ್ಕೆ ಹಾಕಬೇಕು, ಅಡಿಕೆ ಹಾಕಬೇಕು. ಆಮೇಲೆ ಒಬ್ಬೊಬ್ಬರು ಡ್ರೈ ಫ್ರೂಟ್ಸ್ ಅದಕ್ಕೆ ಹಾಕ್ತಾರೆ, ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋದಿಲ್ಲ, ಇಷ್ಟೇ ನಾನು ಹಾಕ್ಕೊಳ್ಳೋದು. ಅದರ ಅದರ ನಂತರ ಐದು ಎಲೆ ವೀಳ್ಯದೆಲೆ ಉಂಟಲ್ಲ, ಐದು ವೀಳ್ಯದೆಲೆಯನ್ನು ಇಟ್ಕೊಳ್ತೇನೆ. ಅದರ ನಂತರ ತೆಂಗಿನಕಾಯಿಯನ್ನು ರೆಡಿ ಮಾಡಿಟ್ಟಿದ್ದೇನಲ್ಲ, ಆ ತೆಂಗಿನಕಾಯಿಯನ್ನು ಅದರಲ್ಲಿ ಇಟ್ಕೊಳ್ತೇನೆ. ತೆಂಗಿನಕಾಯಿಯನ್ನು ಇಟ್ಟ ನಂತರ ಒಬ್ಬೊಬ್ಬರು ಲಕ್ಷ್ಮೀ ದೇವಿಯ ಮುಖವಾಡ ಸಹ ಹಾಕ್ತಾರಲ್ವ, ಆಗಲೇ ಹಾಕ್ಕೊಳ್ಬೇಕು. ನಮ್ಮ ಮನೇಲಿ ಮುಖವಾಡ ಎಲ್ಲ ಇಲ್ಲ, ನಾನು ಈ ಥರ ಸಿಂಪಲಾಗಿ ಮಾಡೋದು. ನೀವು ಅದಕ್ಕಿಂತ ಮೊದಲು ಬೇಕಾದರೆ ಕಳಶಕ್ಕೆ ಸೀರೆಯನ್ನು ಸಹ ಉಡಿಸ್ಬೋದು. ನಾನು ಬ್ಲೌಸ್ ಪೀಸಲ್ಲಿ ನಾನು ಈ ಥರ ಮಾಡ್ಕೊಳ್ಳೋದು. ಅದಕ್ಕೆ ಬಳೆ ಹಾಕ್ಕೊಳ್ತೇನೆ. ಆಚೆ ಒಂದು ಎರಡು ಸೈಡಲ್ಲಿ ಒಂಬತ್ತೊಂಬತ್ತು ಬಳೆ ಹಾಕ್ತೇನೆ, ಇಲ್ಲ ಎದುರುಗಡೆ ಹೀಗೆ ಇಟ್ಕೊಳ್ತೇನೆ. ಆಮೇಲೆ ನಿಮ್ಮ ಹತ್ರ ಇರುವಂಥ ಆಭರಣ ದೇವರಿಗಂತೇಳಿ ಏನಾದರೂ ಸಪ್ರೇಟ್ ಇದ್ದರೆ ಅದನ್ನು ಸಹ ಹಾಕ್ಬೋದು. ನೋಡಿ ಈ ಥರ ದೇವರಿಗಂತೇಳಿ ಒಂದು ಕರಿಮಣಿ ನಮ್ಮ ಮನೆಯಲ್ಲಿ ಉಂಟು, ನಾನು ಅದನ್ನು ಹಾಕ್ತೇನೆ. ಆಮೇಲೆ ಹೂವು ಹಾಕ್ತೇನೆ. ಹೂವು ಅಂದರೆ ಹೂವಿನ ಹಾರ ಇದ್ದರೆ ಹಾರ, ಇಲ್ಲ ಅಂತೇಳಿದರೆ ಈ ಥರ ಒಂದು ಮಾಲೆದು ಹಾಕ್ಬೋದು. ಗೆಜ್ಜೆ ವಸ್ತ್ರ ಹಾಕಬೇಕಾಗ್ತದೆ. ಆಮೇಲೆ ಕನ್ನಡಿ, ದೇವರ ಹಿಂದೆ ಕನ್ನಡಿ ಸಹ ಇಡ್ತಾರೆ. ನಾನು ಆ ಶಾಸ್ತ್ರನ ಮಾಡೋದಿಲ್ಲ, ಅಂದರೆ ವ್ರತ ಅಂತಲ್ಲ, ನಾನು ಪೂಜೆ ಮಾಡಿ ಮಾಡೋದಲ್ವ. ನಂತರ ಎಣ್ಣೆ ದೀಪನ ಬೆಳೆಸ್ಕೊಳ್ಬೇಕು. ಒಟ್ಟು ಬೆಸ ಸಂಖ್ಯೆಯಲ್ಲಿ ದೀಪನ ಹಚ್ಚಬೇಕು, ಸಮ ಸಂಖ್ಯೆಯಲ್ಲಿ ಇರಬಾರ್ದು, ಬೆಸ ಸಂಖ್ಯೆಯಲ್ಲಿ. ಬೆಳ್ಳಿದು ದೀಪ ಇದ್ದರೆ ಒಳ್ಳೆಯದು, ಬೆಳ್ಳಿಯ ದೀಪ ಇಲ್ಲ ಅಂತೇಳಿದರೆ ತಾಮ್ರದ ದೀಪದಲ್ಲಿ ಸಹ ಹಚ್ಬೋದು, ಮಣ್ಣಿನ ಹಣತೆಯಲ್ಲಿ ಸಹ ಹಚ್ಬೋದು, ಅದು ಸಹ ತುಂಬ ಒಳ್ಳೆಯದು.
ದೇ ನಾವು ವರಮಹಾಲಕ್ಷ್ಮಿ ದೇವರನ್ನು ಅಲಂಕರಿಸಿದ ನಂತರ ಗಣೇಶನಿಗೆ ಫಸ್ಟಿಗೆ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಗಣೇಶನಿಗೆ ಪ್ರಾರ್ಥನೆ ಮಾಡಿ ನೈವೇದ್ಯ ಮಾಡಿ ಆರತಿ ಮಾಡಿದ ನಂತರ ಪುನಃ ನಾವು ವರಮಹಾಲಕ್ಷ್ಮಿ ದೇವಿಯ ಪೂಜೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ವರಮಹಾಲಕ್ಷ್ಮಿ ದೇವಿಗೆ ಪವಿತ್ರ ಮಂತ್ರಗಳಿಂದ ಪಠಿಸಿ, ಅಂದರೆ ಅಷ್ಟೋತ್ತರ ಉಂಟಲ್ಲ ಅದನ್ನು, ಮತ್ತು ಅಥವಾ ಸಹಸ್ರನಾಮ ಸ್ತೋತ್ರವನ್ನು ಸಹ ಪಠಿಸ್ಬೋದು. ಹೂವಿಂದ ಒಂದೊಂದೇ ಹೂವನ್ನು ಹಾಕ್ತಾ ನಾವು ಅಷ್ಟೋತ್ತರ ಹೇಳ್ಬೋದು, ಇಲ್ಲ ಕುಂಕುಮಾರ್ಚನೆ ಸಹ ಮಾಡ್ಬೋದು. ಆ ಕುಂಕುಮನ ಮಾತ್ರ ಮನೆಗೆ ಬಂದವರಿಗೆ ಕೊಡಬಾರ್ದು, ಮನೆಯವರು ಮಾತ್ರ ಆ ಕುಂಕುಮನ ಹಚ್ಕೊಳ್ಬೇಕಾಗ್ತದೆ. ಅದನ್ನೊಂದು ನೆನಪಿಟ್ಕೊಳ್ಳಿ. ನಂತರ ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ನಂತರ ದೇವಿಗೆ ಆರತಿ ಮಾಡಿ ಆ ಪವಿತ್ರ ದಾರವನ್ನು ಕಟ್ಕೊಳ್ತಾರೆ ಒಬ್ಬೊಬ್ಬರು. ಅಂದರೆ ಎಲ್ ತುಂಬ ಜನ ಕಟ್ತಾರೆ ಪವಿತ್ರ ದಾರ. ಅಂದರೆ ಬಲಗೈ ಮಣಿಕಟ್ಟಿಗೆ ಉಂಟಲ್ಲ, ಪವಿತ್ರ ದಾರವನ್ನು ಕಟ್ಟುವ ಮೂಲಕ ಪೂಜೆಯನ್ನು ಮುಕ್ತಾಯ ಮಾಡ್ತಾರೆ. ವರಮಹಾಲಕ್ಷ್ಮಿ ಪೂಜೆಯನ್ನು ಈ ಮೇಲಿನ ವಿಧಿವಿಧಾನಂತೆ ಮಾಡುವುದರಿಂದ ಲಕ್ಷ್ಮೀ ಪೂಜೆಯ ಪೂರ್ಣ ಫಲ ಸಿಗ್ತದೆ. ಹಾಗೆ ಪೂಜೆಯಲ್ಲಿ ಮೇಲಿನ ವಸ್ತುಗಳನ್ನು ಬಳಸ್ಕೊಳ್ಬೋದು ಅಥವಾ ಇನ್ನೂ ಹೆಚ್ಚಿನ ವಸ್ತುಗಳನ್ನು ಸಹ ನಾವು ಇಲ್ಲಿ ಬಳಸ್ಕೊಳ್ಬೋದು. ಇನ್ನೊಂದು ಅಂತೇಳಿದರೆ, ನಾವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ಒಳ್ಳೆಯದು. ಇಲ್ಲ ಅಂತೇಳಿದರೆ ಒಟ್ಟು ಹತ್ತು ಗಂಟೆ ಒಳಗಡೆ ಪೂಜೆ ಮಾಡಬೇಕಾಗ್ತದೆ. ಇನ್ನು ಸಂಜೆ ಪೂಜೆ ಇನ್ನೂ ಸಹ ಒಳ್ಳೆಯದು. ಗೋಧೂಳಿ ಗೋಧೂಳಿ ಮುಹೂರ್ತ ಅಂತ ಹೇಳ್ತಾರಲ್ಲ, ಆ ಟೈಮಲ್ಲಿ ಸಹ ಪೂಜೆ ತುಂಬ ಒಳ್ಳೆಯದು ಮಾಡಿದರೆ. ನಿಮಗೆ ಒಂದು ವೇಳೆ ಅದೇ ದಿನ ವಿಸರ್ಜನೆ ಮಾಡಬೇಕಂತ ಹೇಳಿದರೆ ಮೂರು ಪೂಜೆ ಮಾಡಬೇಕಾಗ್ತದೆ. ಬೆಳಿಗ್ಗೆ ಒಂದು ಮ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಒಂದು ಹತ್ತುವರೆ ಹನ್ನೊಂದುವರೆ ಆ ಥರ ಎಲ್ಲ ಪೂಜೆ ಮಾಡ್ಬೋದು. ಇನ್ನು ಸಂಜೆ ಪೂಜೆ ಆದ ನಂತರ ರಾತ್ರಿ ನೀವು ವಿಸರ್ಜನೆ ಸಹ ಮಾಡ್ಬೋದು. ಇಲ್ಲ ಅಂತೇಳಿದರೆ ಎರಡು ಪೂಜೆ ಶುಕ್ರವಾರ ಮಾಡಿ, ಶನಿವಾರ ಬೆಳಿಗ್ಗೆ ಎದ್ದು ಪುನಃ ನೀವು ದೇವರಿಗೆ ಒಂದು ನೈವೇದ್ಯ ಎಲ್ಲ ರೆಡಿ ಮಾಡಿ, ಸ್ನಾನ ಎಲ್ಲ ಮಾಡಿ ನೈವೇದ್ಯ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಆರತಿ ಮಾಡಿ ಇದು ವಿಸರ್ಜನೆ ಮಾಡ್ಬೋದು ಶನಿವಾರ ಬೆಳಿಗ್ಗೆ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಉಂಟೋ ಅಷ್ಟನ್ನು ಅಷ್ಟನ್ನೇ ನೀವು ಯೂಸ್ ಮಾಡಿ ಪೂಜೆ ಮಾಡ್ಬೋದು. ಒಟ್ಟು ನಮ್ಮ ಮನಸ್ಸು ಮನಸ್ಸುಂಟಲ್ಲ ಪರಿಶುದ್ಧವಾಗಿರಬೇಕು. ತುಪ್ಪದಲ್ಲಿ ದೀಪ ಹಚ್ಚಿದರೆ ತುಂಬ ಒಳ್ಳೆಯದು. ಆದಷ್ಟು ಅದೊಂದು ಪ್ರಯತ್ನ ಮಾಡಿ, ತುಪ್ಪದಲ್ಲಿಯೇ ದೀಪ ಹಚ್ಚಲಿಕ್ಕೆ ಪ್ರಯತ್ನ ಮಾಡಿ. ಕಳಸ ಇಟ್ಕೊಳ್ಳೋಕ್ಕಿಂತ ಮೊದಲು ನಾವು ಆ ಪ್ಲೇಟಲ್ಲಿ ಅಕ್ಕಿಯನ್ನು ಐದು ಅಂದರೆ ಹೀಗೆ ಕೈಯಲ್ಲಿ ನಾವು ಹಾಕ್ತೇವಲ್ವ, ಆ ಥರ ಫುಲ್ ಅಕ್ಕಿ ಹಾಕ್ಕೊಳ್ಬೇಕಾಗ್ತದೆ. ಅದರ ನಂತರ ಅದರ ಮೇಲೆ ಅಷ್ಟದಳ ಪದ್ಮ ರಂಗೋಲಿ ಅಕ್ಕಿ ಹಿಟ್ಟಲ್ಲಿ ಹಾಕ್ಕೊಳ್ಳಿ. ಹೂವಿಟ್ಟು ಪ್ರಾರ್ಥನೆ ಮಾಡಿ ನಂತರ ನಾವು ಅದರ ಮೇಲೆ ಕಳಶನ ಇಟ್ಕೊಳ್ಬೇಕು. ತಾಮ್ರ ಅಥವಾ ಹಿತ್ತಾಳೆ, ತಾಮ್ರದ್ದೇ ಇಟ್ಕೊಳ್ತಾರೆ ಜಾಸ್ತಿಯಾಗಿ. ನಿಮ್ಮ ಹತ್ರ ಬೆಳ್ಳಿದು ಇದಿದ್ದರೆ, ಕಳಶ ಇದ್ದರೆ ಬೆಳ್ಳಿದನ್ನೇ ಇಟ್ಕೊಂಡು ಮಾಡ್ತಾರೆ ಒಬ್ಬೊಬ್ಬರು.
ನಿಮ್ಮ ಶಕ್ತಿಗನುಸಾರವಾಗಿ ನೀವು ನೈವೇದ್ಯಕ್ಕೆ ಏನು ಬೇಕು ಅದನ್ನು ನೀವು ಮಾಡ್ಕೊಳ್ಬೋದು. ಮೂರು ಬಗೆ, ಐದು ಬಗೆ, ಏಳು ಬಗೆ, ಒಂಬತ್ತು ಬಗೆ ಆ ಥರ ಎಲ್ಲ ಮಾಡ್ಕೊಳ್ಬೋದು. ಆದ್ರೆ ಆದರೆ ಬೆಳಿಗ್ಗೆನೇ ಬೇರೆ ನೈವೇದ್ಯಕ್ಕೆ ಮಾಡ್ಕೊಳ್ಬೇಕು, ಸಂಜೆ ಬೇರೆ ತ ಬೇರೆಯೇ ಮಾಡ್ಕೊಳ್ಬೇಕಾಗ್ತದೆ. ಇನ್ನು ಮಾರನೇ ದಿನ ಶನಿವಾರ ಬೆಳಿಗ್ಗೆ ನೀವು ಮಾಡ್ಕೊಳ್ಳೋದಿದ್ರೆ ಸಹ ನೈವೇದ್ಯಕ್ಕೆ ಬೇರೆಯೇ ಮಾಡ್ಕೊಳ್ಬೇಕು, ಅದನ್ನೇ ಇಟ್ಕೊಳ್ಬಾರ್ದು. ನೈವೇದ್ಯಕ್ಕೆ ಇಟ್ಟದನ್ನು ನೀವು ಪ್ರಸಾದ ರೂಪದಲ್ಲಿ ಬಂದ ಮುತ್ತೈದೆಯರಿಗೆ ಕೊಡ್ಬೋದು. ಸ್ವೀಟು ನೀವೇನು ಮಾಡ್ತೀರಾ ಅದನ್ನೇ ಕೊಡ್ಬೋದು ಅವರಿಗೆಲ್ಲ. ಆಮೇಲೆ ಪೂಜೆಗಿಂತ ಮೊದಲು ಅಂದರೆ ಮೊದಲನೇ ದಿನ ಗುರುವಾರ ಅಥವಾ ನೀವು ಮೊದಲನೇ ವಾರದಲ್ಲಿ ಈಗ ಹದಿನಾರಕ್ಕೆ ಅಂತೇಳಿದರೆ ನೀವು ಈಗ ನಾಳೆ ನಾಡಿದ್ದು ಹಾಗೆ ಮಾರ್ಕೆಟಿಗೆ ಹೋಗುವಾಗ ಫಸ್ಟಿಗೆ ಎಲ್ಲ ಲೀಸ್ಟನ್ನೇ ರೆಡಿ ಮಾಡಿ ಇಟ್ಕೊಳ್ಳಿ, ನೀವು ಏನೇನೇನು ತರಬೇಕಾಗ್ತದೆ ಅಂತೇಳಿ. ಯಾಕಂದರೆ ಸ್ವಾಭಾವಿಕ ಮರ್ತು ಹೋಗ್ತದೆ, ನನಗೆ ಸಹ ಹಾಗೆ ಆಗ್ತದೆ. ಎಷ್ಟೇ ನಾವು ಪಟ್ಟಿ ಮಾಡಿ ಇಟ್ಕೊಂಡ್ರೂ ಸಹ ಒಂದಲ್ಲ ಒಂದು ಮರ್ತು ಹೋಗ್ತದೆ. ಅಂದರೆ ಪೂಜಾ ಸಾಮಗ್ರಿ ತೊಗೊಳ್ಳೋದಿದ್ದರೆ ಅದೊಂದು ಚೀಟಿಯಲ್ಲೇ ಬರೀರಿ. ಪೂಜೆಯ ಸಾಮಗ್ರಿ ಅಂಗಡಿಗೆ ಹೋಗಿ ಅದನ್ನೆಲ್ಲ ತೊಗೊಳ್ಬೋದು. ಅದು ಫ್ಯಾನ್ಸಿ ಸ್ಟೋರಿಗೆ ಹೋಗಿ ಏನು ತೊಗೊಳ್ಲಿಕ್ಕುಂಟು ಅದನ್ನು ಒಂದು ಸಪ್ರೇಟಾಗಿಯೇ ಮಾಡ್ಕೊಳ್ಳಿ. ಬಟ್ಟೆ ಅಂಗಡಿಗೆ ಹೋಗಿ ಏನು ತೊಗೊಳ್ಬೇಕು ಅದನ್ನು ಸಪ್ರೇಟಾಗಿ ಮಾಡಿ. ಹೂವು, ಅಡಿಕೆ, ಆಮೇಲೆ ವೀಳ್ಯದೆಲೆ, ತೆಂಗಿನಕಾಯಿ ಅದೆಲ್ಲ ಅದು ಬೇರೆ ಮಾರ್ಕೆಟಲ್ಲಿ ಸಿಗ್ತದಲ್ಲ. ಹಾಗೆ ಸಪ್ರೇಟ್ ಸಪ್ರೇಟಾಗಿಯೇ ಒಂದು ಚೀಟಿಲೆಲ್ಲ ಬರೆದು ಒಂದೇ ಸಲ ಕೆಲಸ ಮುಗಿಸ್ಕೊಳ್ಳಿ. ಮತ್ತೆ ನೆನಪಾಗೋದಿಲ್ಲ, ಗಡಿಬಿಡಿ ಗಡಿಬಿಡಿ ಆಗ್ತದೆ ನಮಗೆ ಸಹ. ಹಾಗಾಗಿ ವರಮಹಾಲಕ್ಷ್ಮಿ ತಾಯಿಯ ಪೂಜೆಯನ್ನು ಶುದ್ಧತೆಯಿಂದ ಮಾಡಬೇಕು. ತಾಯಿಗೆ ನಕಲಿ ತಾಳಿ ಅನ್ನು ಹಾಕಬಾರ್ದು. ಮನೆಯಲ್ಲಿ ಇಲ್ಲ ಅಂತಲೇ ಅರಿಶಿನ ಕೊಂಬಾದರೂ ಅದಕ್ಕೆ ನಾವು ಹಾಕ್ಕೊಳ್ಬೋದು. ವರಮಹಾಲಕ್ಷ್ಮಿಯನ್ನು ಮನೆಯಲ್ಲಿ ಪ್ರತಿಷ್ಠಾಪಿಸಬೇಕಾದ್ರೆ ಅಪ್ಪಿತಪ್ಪಿ ಸಹ ನಕಲಿ ತಾಳಿಯನ್ನು ಬಳಸಬೇಡಿ. ಇದನ್ನು ದರಿದ್ರ ಅಶುಭದ ಸಂಕೇತ ಅಂತೇಳಿ ಹೇಳ್ತಾರೆ. ಕಡ್ಡಾಯವಾಗಿ ಚಿನ್ನದ ತಾಳಿಯಿಂದಲೇ ಲಕ್ಷ್ಮೀ ದೇವಿಯನ್ನು ಅಲಂಕರಿಸಬೇಕು. ಅದಿಲ್ಲ ಅಂತೇಳಿದರೆ ಅರಿಶಿನ ಕೊಂಬನ್ನು ಸಹ ಹಾಕ್ಬೋದು ದೇವರಿಗೆ. ಗೆಜ್ಜೆ ವಸ್ತ್ರವನ್ನು ತಪ್ಪಿಸಲೇಬೇಡಿ, ಗೆಜ್ಜೆ ವಸ್ತ್ರ ಸಹ ಹಾಕ್ಕೊಳ್ಬೇಕಾಗ್ತದೆ. ಲಕ್ಷ್ಮೀ ಕಳಸಕ್ಕೆ ಅಂದರೆ ಬಾಯಿ ಬಳಿಗೆ ಒಂಬತ್ತು ಸುತ್ತು ಅರಿಶಿಣ ದಾರನ ತರಿಸ್ಕೊಂಡು ಅದಕ್ಕೆ ಅರಿಶಿಣದ ಕೊಂಬನ್ನು ಕಟ್ಟಿ ಅರಿಶಿಣ ಕುಂಕುಮನ ಹಚ್ಚಿ ತಾಳಿಯನ್ನು ಅದಕ್ಕೆ ಹಾಕಬೇಕಾಗ್ತದೆ. ಗೆಜ್ಜೆ ವಸ್ತ್ರ ಮರಿಲೇಬಾರ್ದು. ಆಮೇಲೆ ಮುಖ್ಯವಾದ ಅಂತೇಳಿದರೆ ಲಕ್ಷ್ಮಿಗೆ ಪ್ರಿಯವಾದ ಎಲ್ಲ ವಸ್ತುಗಳನ್ನು ಇಡಬೇಕಾಗ್ತದೆ. ಕಳಸದಲ್ಲಿ ಇಡಲೇಬೇಕಾದ ಸಾಮಗ್ರಿ ಒಂದು ವಸ್ತು ಇಲ್ಲವಾದರೂ ಪೂಜೆ ಅಪೂರ್ಣ ಅಂತೇಳಿ ಅನಿಸ್ಕೊಳ್ತದೆ. ಕಳಸದ ಆಯ್ಕೆ ನಾನು ಆವಾಗಲೇ ಹೇಳಿದೆ ನಿಮಗೆ, ಒಂದೇ ಬೆಳ್ಳಿ, ತಾಮ್ರ ಅಥವಾ ಹಿತ್ತಾಳೆ. ಸ್ಟೀಲನ್ನು ಮಾತ್ರ ನೀವು ಉಪಯೋಗಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಆದಷ್ಟು ಆ ಮೂರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಉಪಯೋಗಿಸ್ಕೊಳ್ಬೋದು. ದೇವರಿಗಂಥೇಳಿ ನಾವು ಕಳಸನ ಸಪ್ರೇಟಾಗಿ ಇಟ್ಕೊಳ್ಬೇಕಾಗ್ತದೆ. ಆ ಕಳಸನ ನಾವು ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗಿಸ್ಕೊಳ್ಳಿಕ್ಕೆ ಹೋಗಬಾರ್ದು.
ಕಳಸದ ಒಳಗಡೆ ನಾನು ಆವಾಗಲೇ ಹೇಳಿದೆ ನಿಮಗೆ ಅದರ ಒಳಗಡೆ ಏನೆಲ್ಲ ಹಾಕಬೇಕಂತೇಳಿ. ಒಂದೇ ಅಕ್ಕಿ ತುಂಬಿಸ್ಬೋದು, ಇಲ್ಲ ನೀರು ಸಹ ಹಾಕ್ಕೊಳ್ಬೋದು. ವೀಳ್ಯದೆಲೆ ಅಥವಾ ಮಾವಿನ ಎಲೆಯಿಂದ ಅಲಂಕಾರ ಮಾಡಬೇಕು. ಅಡಿಕೆ, ಒಣ ಖರ್ಜೂರ, ದ್ರಾಕ್ಷಿ, ನಾಣ್ಯ, ಅರಿಶಿನ ಮತ್ತು ಕುಂಕುಮ ಅದಷ್ಟನ್ನು ನಾವು ಅದರಲ್ಲಿ ಹಾಕ್ಕೊಳ್ಬೇಕು. ಒಬ್ಬೊಬ್ಬರು ಕಪ್ಪು ಬಳೆ ಸಹ ಹಾಕ್ತಾರೆ, ಲವಂಗ ಹಾಕ್ತಾರೆ, ಗೋಮತಿ ಚಕ್ರ, ಕಲ್ಲು ಸಕ್ಕರೆ, ಆಮೇಲೆ ಚಿನ್ನದ ವಸ್ತು ಏನಾದರೂ ಹಾಕ್ತಾರೆ ಅದರಲ್ಲಿ. ನಾನು ಬೆಳ್ಳಿದು ನಾಣ್ಯ ಒಂದು ಹಾಕ್ತೇನೆ. ಅದಿಲ್ಲ ಅಂತೇಳಿದರೆ ಐದು ರೂಪಾಯಿ ಕಾಯಿನ್ ಸಹ ಹಾಕ್ಕೊಳ್ಬೋದು. ಅಡಿಕೆ ಹಾಕ್ಕೊಳ್ಬೇಕಾಗ್ತದೆ, ಬಟ್ಲಡಿಕೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊಳ್ತಾರೆ. ಪರಿಮಳ ಭರಿತ ಹೂವು ಆವಾಗಲೇ ಹೇಳಿದೆ ನಾನು, ಮಲ್ಲಿಗೆ ಅಂಥದ್ದೆಲ್ಲ ತುಂಬ ಇಷ್ಟ ದೇವರಿಗೆ. ಅದಿದ್ದರೆ ಖಂಡಿತ ಅದನ್ನು ಉಪಯೋಗಿಸ್ಕೊಳ್ಳಿ. ಕಮಲದ ಹೂವನ್ನು ತಪ್ಪಿಸುವಂತ ಇಲ್ಲ, ಆದರೆ ನಮಗೆ ಇಲ್ಲಿ ಸಿಗೋದು ಸ್ವಲ್ಪ ಕಷ್ಟ ಕಮಲದ ಹೂವೆಲ್ಲ. ಅದು ತುಂಬ ಶ್ರೇಷ್ಠ, ಲಕ್ಷ್ಮೀ ದೇವಿಗೆ ಇಷ್ಟವಾದಂಥ ಹೂವು ಅಂತಲೇ ಹೇಳ್ಬೋದು. ಲಕ್ಷ್ಮಿಗೆ ಹೂಗಳಲ್ಲಿ ಕೆಂಪು ದಾಸವಾಳ ಸಹ ತುಂಬ ಇಷ್ಟ. ಆವಾಗಲೇ ಹೇಳಿದೆ, ಕೆಂಪು ಹೂವು ಸಹ ತುಂಬ ಇಷ್ಟ. ಇದನ್ನೆಲ್ಲ ನಾವು ಪಾಲಿಸೋದ್ರಿಂದ ಲಕ್ಷ್ಮೀ ಅಮ್ಮನವರು ಸಂತೃಪ್ತಿ ಆಗ್ತಾರೆ. ಪೊಂಗಲ್, ಪಾನಕ, ಹೋಳಿಗೆ, ಪಾಯಸ ಅಥವಾ ಇದು ಪುಳಿಯೋಗರೆ ಅಂಥದ್ದೆಲ್ಲ ಮಾಡಿ ಇಡ್ಬೋದು. ಬೆಳಿಗ್ಗೆ ಪಂಚಾಮೃತವನ್ನು ಮಾಡೋದನ್ನು ಮರಿಬೇಡಿ. ಮತ್ತು ಹಣ್ಣಲ್ಲಿ ದಾಳಿಂಬೆ ತುಂಬ ಪ್ರಿಯವಾದಂಥ ಹಣ್ಣು, ಇದನ್ನಂತ ಖಂಡಿತ ಇಡಿ ನೀವು. ಇನ್ನು ಬ್ಲ ಸೀರೆ ತರಲಿಕ್ಕಾಗಲಿಲ್ಲ ಹೇಳಿದರೆ ಬ್ಲೌಸ್ ಪೀಸನ್ನು ಇಟ್ಟು ನೀವು ಪೂಜೆ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.